ಈಗ ಮಾಧ್ಯಮದ ಸ್ನೇಹಿತರೆ, ಮಾದಿಗ ಸಮುದಾಯಕ್ಕೆ ನ್ಯಾಯವಾಗಿ ದೊರಕಬೇಕಾಗಿದ್ದಂಥ ಮೀಸಲಾತಿ ದೊರೀತಾ ಇಲ್ಲ ಎಂಬ ಒಂದು ಕಾರಣಕ್ಕಾಗಿ ಕಳೆದ 30-35 ವರ್ಷಗಳಿಂದ ನಾವು ಒಳ ಮೀಸಲಾತಿ ಆಗಬೇಕು, ವರ್ಗೀಕರಣ ಆಗಬೇಕು ಅಂತೇಳಿ ಆಗ್ರಹಿಸಿ ಚಳವಳಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಅದೃಷ್ಟವಶಾತ್ ಸುಪ್ರೀಂ ಕೋರ್ಟು ಕಳೆದ ವರ್ಷ ಆಗಸ್ಟ್ 1ನೇ ತಾರೀಕಿಗೆ ಒಳ ಮೀಸಲಾತಿ ಮಾಡುವಂಥ ಒಂದು ಅಧಿಕಾರ ರಾಜ್ಯ ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ ಅಂತಕ್ಕಂಥ ಒಂದು ಆಜ್ಞೆ ಬಂದ ನಂತರ ನಮಗೆ ಏನೋ ಒಂದು ಹೊಸ ಬದುಕನ್ನು ಕಟ್ಕೊಳ್ಳಿಕ್ಕಿದು ಸಹಕಾರಿಯಾಯಿತು. ಬರೀ ಅಷ್ಟೇ ಅಲ್ಲ, ಮಾದಿಗ ಸಮುದಾಯಕ್ಕೆ ಸ್ವಾತಂತ್ರ್ಯ ಬಂದಷ್ಟು ಒಂದು ಸಂತೋಷ ಆ ತೀರ್ಪಿನಿಂದ ಆಗಿದೆ. ಅದಾದ ನಂತರ ರಾಜ್ಯದಲ್ಲಿ ಒಂದು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ನಮ್ಮ ನಾಯಕರು, ಕರ್ನಾಟಕ ಸರ್ಕಾರದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಮಂತ್ರಿಗಳಾದಂಥ ಶ್ರೀಮಾನ್ ಕೆ.ಎಚ್. ಮುನಿಯಪ್ಪನವರ ನೇತೃತ್ವದಲ್ಲಿ ಇಡೀ ನಮ್ಮ ಸಮುದಾಯ, ಎಲ್ಲ ಪಕ್ಷದವರು ಕೂಡ ಇವತ್ತು ಅವರ ನಾಯಕತ್ವದಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅವರು ಕೂಡ ಮಂತ್ರಿಗಳಾಗಿ ಈ ನಮ್ಮ ಸಮುದಾಯಕ್ಕಾಗಿರುವ ಅನ್ಯಾಯವನ್ನು ಸರಿಪಡಿಸಿಕೊಳ್ಳಿಕ್ಕೋಸ್ಕರ ನಾವು ಈ ಒಂದು ಸಮೀಕ್ಷೆ ಏನು ನಡೀತಿದೆ, ಮೇ 5ನೇ ತಾರೀಕಿನಿಂದ ಸಮೀಕ್ಷೆ ನಡೀತಾ ಇದೆ. ಈ ತಿಂಗಳು 30ರವರೆಗೂ ಕೂಡ ಸಮೀಕ್ಷೆ ನಡೀತಾ ಇದೆ. ಅದರಿಂದ ಸರ್ಕಾರ, ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೊಂದವರ ಪರವಾಗಿರ್ತಕ್ಕಂಥವ್ರು, ಸಾಮಾಜಿಕ ನ್ಯಾಯದ ಪರವಾಗಿರೋರು, ಅಹಿಂದ ವರ್ಗಕ್ಕೆ ಶಕ್ತಿಯನ್ನು ನೀಡುವಂಥ ನಾಯಕರು ಇಲ್ಲಿ ಮುಖ್ಯಮಂತ್ರಿಗಳಿರೋದ್ರಿಂದ ಅವರಲ್ಲಿ ನಾವು ಮನವಿ ಮಾಡ್ತೇವೆ. 30ನೇ ತಾರೀಕು ಲಾಸ್ಟ್ ಡೇಟ್ ಮಾಡಿ ಒಂದು ವಾರದೊಳಗಾಗಿಯೇ ಆ ಒಂದು ಆಯೋಗದ ರಿಪೋರ್ಟನ್ನು ಪಡೆದು ಇನ್ನೊಂದು ವಾರ ಒಟ್ಟಾರೆ ಜುಲೈ 15ರೊಳಗಾಗಿ ಇದನ್ನು ಅನುಷ್ಠಾನ ಮಾಡೋ ರೀತಿಯಲ್ಲಿ ಅವರು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತೀನಿ. ಯಾಕಂದರೆ ಇವರು ಕ್ಯಾಬಿನೆಟ್ನಲ್ಲೆಲ್ಲ ಮಾತಾಡ್ತಾರೆ, 10ನೇ ತಾರೀಕಿನೊಳಗೆ ರಿಪೋರ್ಟ್ ತಗಬೇಕು, 20ನೇ ತಾರೀಕಿನೊಳಗಾಗಿ ಜಾರಿಗೆ ತರಬೇಕು ಅಂತೇಳಿ ನಾನು ಆಗ್ರಹಿಸ್ಬೋದು. ಆದರೆ ಮಂತ್ರಿಗಳು ಆ ರೀತಿ ಹೇಳೋಕ್ಕಾಗಲ್ಲ. ಅವರು ನಾನು ಮಾತಾಡ್ತೀನಿ ಅಂತಲೇ ಹೇಳ್ಬೇಕು ಅವರು. ಅದರಿಂದ ನಮ್ಮ ಡಿಮ್ಯಾಂಡು, ನಮ್ಮ ಒಂದು ಹಕ್ಕೊತ್ತಾಯ ಏನಂತ ಹೇಳಿದ್ರೆ, 30ನೇ ತಾರೀಕು ಲಾಸ್ಟ್ ಡೇಟ್, 10ನೇ ತಾರೀಕಿನೊಳಗಾಗಿಯೇ ಎಲ್ಲ ಡಾಟಾ ಇದೆ. ಇವಾಗ ಈಗಿನಿಂದಲೇ ಅವರು ಅನಾಲಿಸಿಸ್ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಸರ್ಕಾರಿ ನೌಕರು ಎಷ್ಟು ಜನ ಇದ್ದಾರೆ ಒಟ್ಟಾರೆ ಎಲ್ಲ ಇಲಾಖೆಯಲ್ಲೂ, ಅದರಲ್ಲಿ ಮಾದಿಗರು ಎಷ್ಟು ಜನ ಇದ್ದಾರೆ, ಬೇರೆ ಬೇರೆ ಸಮುದಾಯದವರು ಎಷ್ಟು ಜನ ಇದ್ದಾರೆ, ಯಾವ್ಯಾವ ಹಂತದ ಅಧಿಕಾರಿಗಳಿದ್ದಾರೆ, ನ್ಯಾಯಾಂಗದಲ್ಲಿ ಎಷ್ಟು ಜನ ನ್ಯಾಯಾಧೀಶರಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿ SP ಹಿಡಿದು ಈ ಒಂದು ಕಾನ್ಸ್ಟೇಬಲ್ ಅವರಿಗೆ ಎಷ್ಟು ಜನ ಇದ್ದಾರೆ, ಎಲ್ಲ ಇಲಾಖೆಯಲ್ಲೂ ಕೂಡ ಯಾವ್ಯಾವ ಸಮುದಾಯದವ್ರಿಗೆ ಎಷ್ಟೆಷ್ಟು ಸಿಕ್ಕಿದೆ ಅನ್ನೋದನ್ನು ನೋಡಿದ್ರೆ ನಮ್ಮ ಸಮುದಾಯ ನಿಜಕ್ಕೂ ಕೂಡ 1% 2% ಸಿಕ್ಕಿದೆ. ಅದನ್ನು ಒಂದು ಮಾನದಂಡವಾಗಿ ಇಟ್ಕೊಂಡು ಒಳ ಮೀಸಲಾತಿ ಮಾಡಲಿಕ್ಕೆ ನಮಗೆ ಹೆಚ್ಚು ಅವಕಾಶ ಇದೆ, ಹೆಚ್ಚು ಹಂಚಿಕೆ ಮಾಡಲಿಕ್ಕೂ ಕೂಡ ಅವಕಾಶ ಇರೋದ್ರಿಂದ ನಾವು ಪದೇ ಪದೇ ಮಾಧ್ಯಮದ ಮೂಲಕ ನಾವು ವಿನಂತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಿಂದ ಇವತ್ತು ಅವರ ನೇತೃತ್ವದಲ್ಲಿ ನಮ್ಮ ಜನಾಂಗದ ಒಂದು ಜಾಗೃತಿ ಸಭೆನ ಮಾಡ್ತಾಯಿದ್ದೀವಿ. ಎಲ್ಲ ಕಡೆಗೂ ಕೂಡ ಈಗ ಮುನಿಯಪ್ಪನವರು ಒಬ್ಬ ಮಂತ್ರಿಯಾಗಿ ಆ ನಮ್ಮ ಜನಾಂಗದ ಒಂದು ಒತ್ತಾಯ ಮನವಿ ಕೋರಿಕೆಯ ಮೇರೆಗೆ ಒಂದು ಜಾಗೃತಿ ಸಭೆ ಬರ್ರಿ ನೀವು ಮಂತ್ರಿಯಾಗಿ, ಅಲ್ಲಿ ಬಂದು ಅಲ್ಲಿ ಅಧಿಕಾರಿಗಳು ಅವರು ಎಲ್ಲ ಮನೆಗಳದ್ದು ಆಗಿದೆ ಇಲ್ಲ ಅನ್ನೋದನ್ನು ನೀವು ಬಂದು ಒಂದ್ಸರಿ ಪರಿಶೀಲನೆ ಮಾಡಿರಿ ಅಂತ ಹೇಳಿದ್ದಾರೆ. ನಾಳೆ ಬೆಳಗ್ಗೆ ಅವರು ಈ ಹೆಬ್ಬಾಳು ವಿಧಾನಸಭಾ ಕ್ಷೇತ್ರದಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಒಂದು 5-6 ಕಡೆಗೆ ಹೋಗಿ ಅಲ್ಲಿ ಹೇಗೆ ಮಾಡಿದ್ದಾರೆ ಅನ್ನೋದು ಕೂಡ ಇದು ಮಾಡ್ತಾರೆ. ನಾವು ಕೂಡ ನಾನಿರ್ಬೋದು, ಮಾಜಿ ಕೇಂದ್ರ ಸಚಿವರಾದಂಥ ನಾರಾಯಣಸ್ವಾಮಿ ಅವರು, ನಮ್ಮ ಮಾಜಿ ಸಂಸದರಾದಂಥ ಚಂದ್ರಪ್ಪನವರು ಮತ್ತು ನಮ್ಮ ಆದಿಜಾಂಬ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ GS ಮಂಜುನಾಥ್ರವರು, ನಮ್ಮ ವಕೀಲರಾದಂಥ ಶ್ರೀಮಾನ್ ದೊಡ್ಡೇರಿಯವರು, ಉಳಿದಂತೆ ಎಲ್ಲ ಮುಖಂಡರು, ವೆಂಕಟೇಶು, ಎಲ್ಲ ಉಳಿದ ಎಲ್ಲ ಸಂಘಟನೆ ಭಾಳ ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದಿರತಕ್ಕಂಥ ಈ ಕೇಶವಮೂರ್ತಿ ಅಂತವ್ರು ಭಾಳ ಜನ ಇದ್ದಾರೆ. ಎಲ್ಲ ಹೋರಾಟಗಾರರು, ಈ ಒಳ ಮೀಸಲಾತಿ ಪರವಾಗಿ ಹೋರಾಟ ಮಾಡ್ಕೊಂಬಂದಿರತಕ್ಕಂಥ ಎಲ್ಲ ಹೋರಾಟಗಾರರು ಕೂಡ ಇವತ್ತು ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೇನು ಫಲ ಬರ್ತಾ ಇದೆ, ಆ ಫಲಕ್ಕಾಗಿ ನಾವು 35 ವರ್ಷ ಹೋರಾಟ ಮಾಡಿದ ಮುಖ್ಯ ಅಲ್ಲ. ಮೇ 5ನೇ ತಾರೀಕಿನಿಂದ ಏನು ಜೂನ್ 30ನೇ ತಾರೀಕಿನವರೆಗೂ ನಡೀತಕ್ಕಂಥ ಈ ಸರ್ವೆನಲ್ಲಿ ನಾವು ಎಷ್ಟು ಶ್ರಮ ವಹಿಸಿದ್ದೀವಿ, ಎಷ್ಟು ಜನ ನಾವು ಇನ್ಕ್ಲೂಡ್ ಮಾಡಿದ್ದೀವಿ, ಸರ್ವೆಗೆ ಒಳಪಡಿಸಿದ್ದೀವಿ, ಒಂದು ಕುಟುಂಬದ ಸದಸ್ಯರನ್ನು ಕೂಡ ಬಿಡದಂತೆ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ನಮ್ಮೆಲ್ಲ ಸಮುದಾಯದ ಮುಖಂಡರುಗಳು ಮಾಡಿದ್ದಾರೆ. ಇನ್ನೂ ಮಾಡಬೇಕು ಅಂತೇಳಿ ಅವರಲ್ಲಿ ವಿನಂತಿಯನ್ನು ಮಾಡಿಕೊಂಡು ಕೊನೆಗೆ ಈಗ ನಮ್ಮ ಮಾನ್ಯ ಸಚಿವರಾದಂಥ ಶ್ರೀಮಾನ್ KH ಮುನಿಯಪ್ಪನವರು ಮಾತು.
ತೀರ್ಮಾನ ಆಯಿತು. ಮೇ 5ರಿಂದ ನಾವು ಪ್ರಯತ್ನ ಮಾಡ್ತೇವೆ. 2 ಸಾರಿ 3 ಸಾರಿ ಎಕ್ಸ್ಟೆಂಡ್ ಮಾಡಿದ್ವಿ. 101 ಜಾತಿಗಳು, 101 ಜಾತಿಗಳೇನಿದೆ ಅವರ ಮೂಲ ಜಾತಿಯನ್ನು ಬಳಸಬೇಕು ಅಂತ ನಾನು ಸರ್ಕಾರದ ಪರವಾಗಿ ಮನವಿ ಮಾಡ್ತೀನಿ. ಅದು ಲೆಫ್ಟ್ ಇರಲಿ, ರೈಟ್ ಇರಲಿ, ಬೋವಿ ಇರಲಿ, ಲಂಬಾಣಿ ಇರಲಿ, ಕೊರ್ಮ ಇರಲಿ, ಕೊಲ್ತ ಇರಲಿ, ಎಲ್ರಿಗೂ ಕೂಡ ಇದೊಂದು ಸದಾವಕಾಶ. ಅವರ ಜನಸಂಖ್ಯೆ ಆಧಾರವಾಗಿ ಶೈಕ್ಷಣಿಕ ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಳೋದಕ್ಕೆ ಏನು ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಕೊಟ್ಟಿದೆ, ಅದನ್ನು ಸದುಪಯೋಗ ಮಾಡಿಕೊಂಡು ಈ 101 ಜಾತಿಗಳು ಕೂಡ ಅವರ ಮೂಲ ಜಾತಿಗಳನ್ನು ಬಳಸೋದ್ರ ಮುಖಾಂತರ ಆ ಜನಸಂಖ್ಯೆಗೆ ನ್ಯಾಯ ಕೊಡುವಂಥ ವ್ಯವಸ್ಥೆ ಆಗಬೇಕು ಅನ್ನೋದು ಸರ್ಕಾರದ ಮುಖ್ಯ ಉದ್ದೇಶ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ 30ನೇ ತಾರೀಕುವರೆಗೂ ಟೈಮ್ ಕೊಟ್ಟಿದ್ದಾರೆ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರು ಬಹಳ ಶ್ರಮಪಟ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಸಮುದಾಯಗಳು ಈ 101 ಜಾತಿಯಲ್ಲಿರುವ ಮೂಲ ಜಾತಿಗಳು ಬಳಸೋದ್ರ ಜೊತೆಗೆ ನೀವೆಲ್ಲ ವಾಲಂಟಿಯರಾಗಿ ಎಲ್ಲರೂ ಕೆಲಸ ಮಾಡಿ, ಏನು ವಿಶೇಷವಾಗಿ ಜಿಲ್ಲಾಡಳಿತದ ಮುಖಾಂತರ ಈ ಕಾರ್ಯಕ್ರಮ ನಡೀತಾ ಇದೆ. ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಕಮಿಷನರು ಮತ್ತು ಜಾಯಿಂಟ್ ಕಮಿಷನರ್ಸು ಎಲ್ಲ ಅಧಿಕಾರಿಗಳು ಕೂಡ ಇವರು ಬಹಳ ಶ್ರಮವಹಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಸಹಕಾರ ಕೊಟ್ಟು, ಅವರಿಗೆ ಅಲ್ಲಿ ಬಂದಾಗ ಸಹಕಾರ ಕೊಟ್ಟು ಎಲ್ಲ ಮನೆ ಮನೆಗೂ ಕರ್ಕೊಂಡು ಹೋಗಿ ಬಳಸುವಂಥ ಕೆಲಸ ಮಾಡಿ ಇದನ್ನು ಪೂರ್ತಿ ಮಾಡಬೇಕು ಅಂತೇಳಿ ಸನ್ಮಾನ್ಯ ಆಂಜನೇಯನವರು ಮತ್ತು ನಾರಾಯಣ ಸ್ವಾಮಿಯವರು, ಚಂದ್ರಣ್ಣಯವರೆಲ್ಲ ಒಂದು ಮೀಟಿಂಗನ್ನು ಕರೆದಿದ್ದು. ಸೊ ಅಧಿಕಾರಿಗಳಿಗೆ ನಿನ್ನೆನೇ ನಾನು ಸೂಚನೆ ಕೊಟ್ಟಿದ್ದೀನಿ. Commissioner, special commissioner, joint commissioner ಎಲ್ಲ ಕೂಡ ಬಂದು ನಮ್ಮ ಆಫೀಸಲ್ಲಿ ಕರೆಸಿ ನಾನು ಹೇಳಿದೆ, ಇದನ್ನು ಸಮೀಕ್ಷೆ ಆದಷ್ಟು ಬೇಗ ಮಾಡಬೇಕು. ಇದನ್ನು ಯಾಕಂದರೆ ಟೀಚರ್ಸು ಶಾಲೆಗಳಿಗೆ ಶುರುವಾದ ಮೇಲೆ ಹೋದ್ಮೇಲೆ ಸ್ವಲ್ಪ ಮಂದಗತಿಯಿಂದ ನಡೆದಿತ್ತು. ಅದಕ್ಕೆ ಕಮಿಷನರ್ ಅವರು ಸಿಬ್ಬಂದಿಯನ್ನು ಒದಗಿಸಿ ಎಲ್ಲ ಏರ್ಪಾಟು ಮಾಡಿದ್ದಾರೆ. ಈಗ ಇನ್ನು ಇರುವಂಥ 30ನೇ ತಾರೀಕುವರೆಗೂ 5 ದಿನದಲ್ಲಿ ಇದನ್ನು ಎಲ್ಲ ವಾಲಂಟಿಯರ್ಸು, ಸಂಘ ಸಂಸ್ಥೆಗಳು, ಹೋರಾಟದವರು, ರಾಜಕಾರಣಿಗಳು, ಪಕ್ಷಾತೀತ ಎಲ್ಲರೂ ಕೂಡ ಸಹಕರಿಸಿ ಆದಷ್ಟು ಬೇಗ ಇದನ್ನು ಸದುಪಯೋಗ ಪಡ್ಕೊಳ್ಬೇಕು. ಎಲ್ಲ ಮೂಲ ಜಾತಿಗಳು ಕೂಡ ಅವರವರ ಮೂಲ ಜಾತಿಯನ್ನು ಅವರು ಬಳಸೋದ್ರ ಮುಖಾಂತರ ಅವರ ಜನಸಂಖ್ಯೆ ಎಷ್ಟು ಅಂತ ಗೊತ್ತಾಗ್ತದೆ. ಅದರ ಮುಖಾಂತರ ಅವರಿಗೆ ಸೌಲಭ್ಯಗಳನ್ನು ಸರ್ಕಾರ ಕೊಡಲಿಕ್ಕೆ ಅವಕಾಶ ಆಗ್ತದೆ ಅನ್ನೋದ್ರಿಂದ ಈ ಸಭೆಯಲ್ಲಿ ನಾನು ಇವತ್ತು ನನ್ನನ್ನು ಕರೆಸಿ ನಮ್ಮ ಹೋರಾಟ ಸಮಿತಿ ಕೇಶವಮೂರ್ತಿ ಮತ್ತು ಎಲ್ಲ ಮುಖಂಡರು ಕೂಡ ಬರಬೇಕು ಅಂತ ಹೇಳಿದ್ರು. ನನಗೆ ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ ಸರ್ಕಾರದ ವತಿಯಿಂದ ಮತ್ತು ಈ ಮಹಾನಗರ ಪಾಲಿಕೆ ಕಮಿಷನರು ಇಲಾಖೆ ವತಿಯಿಂದ ಏನೆಲ್ಲ ಆಗಬೇಕು ಅಂತ ಕೆಲವು ಸಲಹೆ ಕೊಟ್ಟಿದ್ದಾರೆ. ಅದನ್ನು ನಾನು ಅಧಿಕಾರಿಗಳು ತಿಳಿಸ್ತೇನೆ. ತಾವೆಲ್ಲ ಕೂಡ ಸಹಕರಿಸಬೇಕು ಅಂತ ಮತ್ತೊಮ್ಮೆ ಎಲ್ಲರನ್ನೂ ಕೂಡ ನಾನು ಮನವಿ ಮಾಡ್ತೀನಿ. ನನಗೆ ಎಲ್ಲ ಮುಖ್ಯ, 101 ಜಾತಿಗಳು ಕೂಡ ಮುಖ್ಯ ಸರ್ಕಾರಕ್ಕೆ, ಅದು ನಮ್ಮ ಜವಾಬ್ದಾರಿ ಕೂಡ. ಅದರ ಮೂಲ ಜಾತಿಗಳನ್ನು ಬಳಸಬೇಕಂತ ಮತ್ತೊಮ್ಮೆ ನಾನು ಜನರಿಗೆ ಮನವಿ ಮಾಡ್ತೀನಿ.
ಮೂಲ ಉದ್ದೇಶ ಹೇಳಿಲ್ಲ ಸರ್.